ದೀಪಾವಳಿ ಬಳಿಕ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಭಾರೀ ಕುಸಿತ ಕಂಡು ಬರ್ತಾ ಇದೆ. ಬಂಗಾರದ ಬೆಲೆಯಲ್ಲಿ ಬರೋಬ್ಬರಿ ಐದ್ ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ ಕಡಿಮೆ ಆಗಿರೋದು. ಇವತ್ತು ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ಒಂಬೈನೂರ ಏಳು ರೂಪಾಯಿ. ಎರಡು ದಿನಗಳ ಹಿಂದೆ ಒಂದು ಲಕ್ಷದ ಮೂವತ್ತೆರಡು ಸಾವಿರದವರೆಗೂ ಕೂಡ ಹೋಗಿತ್ತು. ಆ ಗಡಿ ದಾಟಿತ್ತು ಚಿನ್ನದ ರೇಟ್. ಇವತ್ತು ಹತ್ತು ಗ್ರಾಂ ಬಂಗಾರದ ದರದಲ್ಲಿ ಮೂರ್ ಸಾವಿರದ ಏಳ್ನೂರ ಇಪ್ಪತ್ತಾರು ರೂಪಾಯಿ ಇಳಿಕೆ ಕಂಡಿದೆ. ಇಲ್ಲಿವರೆಗೂ ಕೂಡ ಚಿನ್ನದ ರೇಟ್ ಪದೇ ಪದೇ ಏರಿಕೆ ಆಗ್ತಾ ಇದ್ದಿದ್ರಿಂದ ಜನರಿಗೆ ಒಂದು ಆತಂಕ ಶುರುವಾಗಿತ್ತು. ಕೆಲವರು ಸೇವಿಂಗ್ಸ್ ಮಾಡ್ತಾ ಇರ್ತಾರೆ, ಗೋಲ್ಡ್ ಅನ್ನ ತೆಗೆದುಕೊಳ್ಬೇಕು ಅಂತ, ಅಥವಾ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಚಿನ್ನ ನಾವು ಖರೀದಿ ಮಾಡೋದೇ ಇದು ಈ ರೀತಿಯ ಗಗನಕ್ಕೇರ್ತಾ ಇರೋದ್ರಿಂದ ಅಸಾಧ್ಯನಾ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಈಗ ದೀಪಾವಳಿ ನಂತರ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆ ಆಗ್ತಾ ಇರೋದ್ರಿಂದ ಚಿನ್ನ ಖರೀದಿ ಮಾಡುವವರಿಗೆ ಒಂದ್ ರೀತಿ ಸಿಹಿ ಸುದ್ದಿ. ಇದೇ ರೀತಿಯಾಗಿ ಇಳಿಕೆ ಆಗ್ತಾ ಹೋಗುತ್ತಾ ಮತ್ತೆ ಏರಿಕೆ ಆಗುತ್ತಾ ಗೊತ್ತಿಲ್ಲ. ಇದ್ರ ಬಗ್ಗೆ ಅಂದಾಜು ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ಇನ್ನು ಚಿನ್ನಕ್ಕಿಂತಾನೂ ದುಬಾರಿ ಆಗಿದ್ದಂತ ಬೆಳ್ಳಿ ಈಗ ಪಾತಾಳಕ್ಕೆ ಇಳಿದಿದೆ. ಒಂದು ಕೆಜಿ ಬೆಳ್ಳಿ ದರದಲ್ಲಿ ಇಪ್ಪತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಕುಸಿತ ಆಗಿರೋದು. ಅಕ್ಟೋಬರ್ ಹದಿನಾಲ್ಕರಂದು ಒಂದು ಪಾಯಿಂಟ್ ಏಳು ಎಂಟು ಲಕ್ಷ ರೂಪಾಯಿ ಇದ್ದಂಥ ಕೆಜಿ ಬೆಳ್ಳಿಯ ಬೆಲೆ ಈಗ ಒಂದು ಕೆಜಿ ಬೆಳ್ಳಿಗೆ ಒಂದು ಪಾಯಿಂಟ್ ಐದು ಎರಡು ಲಕ್ಷ ರೂಪಾಯಿ. ದೀಪಾವಳಿ ಬಳಿಕ ದರದಲ್ಲಿ ಇಪ್ಪತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿನಷ್ಟು ಇಳಿಕೆ ಕಂಡಿದೆ.